ವಸಂತ, ಮನೆ ಕಾಯಿ ಮಾಡಿದ್ವಲ್ಲ, ಅದರಲ್ಲಿ ಅವರು ಮೂರು ಸಾವಿರ ಕಡಿಮೆ ಕೊಟ್ಟರು ಕಣೋ. ನಿಮ್ಮ ಮಗನ ಕೈಲಿ ಕೊಟ್ಟಿದ್ದೀನಿ ಮೊನ್ನೆನೇ ಮೂರು ಸಾವಿರ ಅಂದ್ರು. ನಿಂಗೆ ಕೊಟ್ರ ಅವರು ಮೂರು ಸಾವಿರನ?
ಉಕಣವ ಕೊಟ್ಟಿದ್ರು, ಮೂರು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ರು ನನ್ನ ಕೈಲಿ, ಮೊನ್ನೆನೇ ಕೊಟ್ಟರು.
ಮತ್ತೆ ಯಾಕಲ್ಲ ನಂಗೇನು ಹೇಳಲೇ ಇಲ್ಲ ನೀನು? ಕೊಟ್ಟವ್ರೆ ಬಿಟ್ಟವ್ರೆ ಅಂತ ಒಂದು ಮಾತು ಹೇಳ್ಕೊಡ್ದ ನನಗೆ?
ಕೊಟ್ಟರು ಕಣವ, ನಾನು ಹೇಳೋದು ಮರ್ತೋದೆ ನಿನಗೆ.
ಲೇ, ಅದೆಂತೆಲ್ಲ ಮರ್ ಈ ವಯಸ್ಸಿಗೆ ನಿನಗೆ ಕೊಟ್ಟರು ಕಣವ, ಹಿಂಗೆ ಮೂರು ಸಾವಿರ ಕೊಟ್ಟರು ಅಡ್ವಾನ್ಸ್ ಕೊಟ್ಟವ್ರೆ ಅಂತ ನೀನು ಮೊದಲೇ ನನಗೆ ಹೇಳ್ಕೊಡ್ದ?
ಕೊಟ್ಟವ್ರೆ ಅಂತ ಹೇಳ್ತಾ ಇದೀನಲ್ಲ, ಅದ್ಯಾಕೆ ಹಂಗಾಡ್ತೀಯ? ಹೋಗ್ಲಿ ಬಿಡು, ಕೊಟ್ಟವ್ರು ಇಸ್ಕೊಂಡಿದ್ದೀನಿ. ಈಗ ಯಾಕೆ ಹಂಗಾಡ್ತಿದ್ಯಲ್ಲ ನೀನು?
ಹೋದ್ಸಲಿ ಕೊಬ್ಬರಿ ಮಾರಿ ದುಡ್ಡಲ್ಲಿ ಐದು ಸಾವಿರ ಎತ್ಕೊಂಡು ಅದಕ್ಕೆ ಖರ್ಚಾಯ್ತು ಕಣವ, ಇದು ಖರ್ಚಾಯ್ತು ಕಣವ, ಪೆಟ್ರೋಲ್ ಹಾಕ್ಸ್ದೆ, ಅದು ಹಾಕಿಸ್ದೆ, ಇದು ಹಾಕಿಸ್ದೆ ಅಂತ ಎಲ್ಲ ಹೇಳ್ಬಿಟ್ಟು ಐದು ಸಾವಿರ ಖಾಲಿ ಮಾಡಿದೆ. ಈಗ ಕಾಯಿ ಮಾರಿ ದುಡ್ಡಲ್ಲಿ ಮೂರು ಸಾವಿರ ಅವ್ರು ಅಡ್ವಾನ್ಸ್ ಕೊಟ್ಟವ್ರೆ ಅಂತ ಹೇಳ್ತೀಯ ನೀನು, ನಾನು ಕೊಟ್ಟೇ ಇಲ್ಲ. ಹಿಂಗೆ ಆದರೆ ಹೆಂಗಲ್ಲ ಪಾಪ ನಾನು ಮಾಡೋದು? ನಾನು ಅಲ್ಲಿ ಹೆಣ್ಣಾಳ್ಗಳಿಗೆಲ್ಲ ಕೂಲಿ ಕೊಡಬೇಕು, ಕೂಲಿ ಕೊಟ್ಟಿಲ್ಲ ಅವರು. ಯಾವಾಗ ಕೊಡ್ತೀಯ, ಕೂಲಿ ಕೊಡಲ್ವೇನಕ್ಕ ಕೊಡಲ್ವೇನಕ್ಕ ಅಂತ ಹೇಳ್ತಾರೆ. ನೀನು ನೋಡಿದ್ರೆ ದುಡ್ಡುಗಳನ್ನೇ ನಾನು ಕೊಡಲ್ವಲ್ಲ ಸರಿಯಾಗಿ.
ಯಾವ ದುಡ್ಡು ಎತ್ಕೊಂಡಿದ್ದೀನಿ ಹಂಗಾಡ್ತಿದ್ಯವ ನೀನು? ಹಾಂ, ಮೂರು ಸಾವಿರ ಇಸ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ, ನೀನು ಪದೇ ಪದೇ ಇಸ್ಕೊಂಡು ಇಸ್ಕೊಂಡು ಅಂತ ಕೇಳ್ತಿಲ್ಲ. ಮೂರು ಸಾವಿರ ಅಂತ ಇಸ್ಕೊಂಡಿದ್ದೀನಿ, ಕೊಡ್ತೀನಿ ಹೇಳು.
ಅದೇ ಕಣ್ಲೆ ಹೇಳ್ತಾ ಇರೋದು, ಹೋದ ತಿಂಗಳು ಐದು ಸಾವಿರ ಇಸ್ಕೊಂಡಿದ್ಯಾ, ಈ ತಿಂಗಳು ಮೂರು ಸಾವಿರ ಇಸ್ಕೊಂಡಿದ್ಯಾ, ದುಡ್ಡೆಲ್ಲ ಎಲ್ಲ ಮಾಡ್ತಿದ್ಯಾ ನೀನು? ಏನ್ತ್ರ ಖರ್ಚೈತೆ ನಿನಗೆ ಹೇಳು ನಂಗೆ ಸ್ವಲ್ಪ, ಏನು ಖರ್ಚೈತೆ ನಿನಗೆ ಅಂತ.
ಹೋದ ತಿಂಗಳು ಐದು ಸಾವಿರ ಇಸ್ಕೊಂಡಿದ್ದಕ್ಕೆ ಲೆಕ್ಕ ಹೇಳಿದ್ನಲ್ವಾ ನಿನಗೆ? ಈಗ ಮತ್ತೆ ಕೇಳ್ತಾ ಇದೆಯಾ? ಮತ್ತೆ ಜ್ಞಾಪಿಸ್ಕೊಂಡು ಫಸ್ಟಿಂದ ಹೇಳ್ಬೇಕಾ ನಾನು?
ಹ್ಞೂ ಹೇಳ್ದಲ್ಲ, ಅತ್ತಂದೆ ಇತ್ತಂದೆ ಅಂತ ಅಂದ್ಬಿಟ್ಟು ಚಿಕ್ಕ ಪುಟ್ಟವನ್ನೆಲ್ಲ ತಂದೆ ತಂದೆ ಅಂತ ಅಂದ್ಬಿಟ್ಟು ಲೆಕ್ಕನ ಗೋವಿಂದ ಮಾಡಿಟ್ಟೆ.
ಇದ್ಯಾಕವ ಹಿಂಗಾಡ್ತೀಯ? ನಾನು ಲೆಕ್ಕ ಹೇಳಿದ್ರು ಲೆಕ್ಕ ಕೊಟ್ಟಿಲ್ಲ ಲೆಕ್ಕ ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ. ಹೋದ ತಿಂಗಳು ಹೇಳಿದ್ನಲ್ಲ ಐದು ಸಾವಿರ ಏನು ಖರ್ಚಾಯ್ತು ಅಂತ, ಮತ್ತೆ ಮತ್ತೆ ಕೇಳಿದ್ರೆ ನಾನು ಏನು ಹೇಳಿ ಹೇಳು?
ರಾಗಿ ನಾಟಿ ಹಾಕ್ಸಿದ್ದು ಇನ್ನ ಹೆಣ್ಣಾಳ್ಗೆ ದುಡ್ಡು ಕೊಟ್ಟಿಲ್ಲ, ನಾನು ಕೊಡಬೇಕು. ಹೆಂಗ್ ಕೊಡ್ಲಿ ಹೇಳು? ನೀನು ಎಲ್ಲದರಲ್ಲೂ ದುಡ್ಡು ಕಡಿಮೆ ಕೊಟ್ಕೊಂಡು ಇಟ್ಕೊಂಡ್ರೆ ನಾನು ಏನು ಮಾಡ್ಲಿ ಹೇಳು? ಇನ್ನು ಹಸಿಗೆ ಹಿಂಡಿ ಬೂಸ ತರಬೇಕು, ಎಷ್ಟೊಂದು ಖರ್ಚೈತೆ ಗೊತ್ತೇನೋ ಪಾಪ ನಿನಗೆ. ಇವ್ರೇ ನೋಡಿ ವೀಕ್ಷಕರೇ, ನನ್ನ ಮೊದಲನೇ ಸೊಸೆ ಜಯಮ್ಮ ಅಂತ ಹೇಳಿ, ಇವನು ನನ್ನ ಮೊಮ್ಮಗ ವಸಂತ. ಯಾಕೆ ಜಯಮ್ಮ ವಸಂತಂಗೆ ಬೈತಾ ಇದೆಯಾ? ಏನೇ ಆಯ್ತು ನಿಂಗೆ?
ಬಾರಜಿ, ನಮ್ಮ ಅವನಿಗೆ ದಿನಕ್ಕೊಂದ್ಸಲಿ ನನಗೆ ಬೈಲಿಲ್ಲ ಅಂದ್ರೆ ಅರ್ಗದೇ ಇಲ್ಲ ಊಟ ಮಾಡಿದ್ದು. ಬೈತಾನೆ ಇರಬೇಕು ದಿನಕ್ಕೊಂದ್ಸಲಿ ಆದ್ರು, ಅವಾಗಲೇ ಅವಳಿಗೆ ಊಟ ಮಾಡಿದ್ದು ಆರೋಗ್ಯ ಆಗೋದು.
ಉಕ್ಕಂಡು ಹೇಳೋ, ನಂಗೆ ತಿಂದಿಟ್ಟು ಕರ್ಗಲ್ಲ ಅಂತ ನಿಂಗೆ ಬೈತಾ ಇರ್ತೀನಿ ಅಲ್ವೇನ್ಲ? ಏ ಹೋಗ್ಲಿ ಬಿಡೆ ಜಯಮ್ಮ, ಅದೇನಾಯ್ತು ಅಂತ ಹೇಳು. ಅದು ಯಾಕೆ ಹಂಗೆ ಕಿರ್ಚಾಡ್ತಿದ್ಯಾ? ಸುಮ್ಮನಿರು ಆಯ್ತು.
ಬಾರಜಿ ಕುತ್ಕೋ ಬಾ, ಅದ್ಯಾಕೆ ನಿಂತಿದ್ಯಾ, ಕುತ್ಕೋ.
ಕುತ್ಕೋತೀನಿ ಹೇಳ, ಅದು ಯಾಕೆ ನಿಮ್ಮವ್ವ ಬೈತಾವಳೆ ನಿಂಗೆ? ಮೊನ್ನೆ ಕಾಯಿ ಕೇಳ್ಸ್ಕೊ ಬಂದ್ವಲ್ಲ, ಅದರಲ್ಲಿ ಅಡ್ವಾನ್ಸ್ ಅಂತ ಅಂದ್ಬಿಟ್ಟು ಮೂರು ಸಾವಿರ ಕೊಟ್ಟವ್ರೆ. ಇವನು ನನ್ಗೆ ಕೊಟ್ಟೇ ಇಲ್ಲ. ಇವತ್ತು ಉಳಿಕೆ ಹಣ ಕೊಡಕ್ಕೆ ಬಂದವ್ರೆ, ಇನ್ನ ಮೂರು ಸಾವಿರ ಕಡಿಮೆ ಐತಲ್ಲ ಅಂತ ಕೇಳಿದ್ರೆ, ನಿಮ್ಮ ಮಗನ್ ಕೊಟ್ಟಿದ್ದೀನಿ ಜಯಮ್ಮ, ಯಾಕೆ ನಿಮ್ಗೆ ಹೇಳಿಲ್ವಾ ಅವನು ಅಂತ ಹೇಳ್ತಾನೆ. ಯಾವಾಗಲೂ ಹಿಂಗೆ ಮಾಡ್ತಾನೆ ಇತ್ತೀಚೆಗೆ. ಅದು ಏನು ಮಾಡ್ತಾನೋ ದುಡ್ಡು ಕಾಸನ್ನ ನಂಗೆ ಒಂದು ಅರ್ಥ ಆಯ್ತಾ ಇಲ್ಲ. ಯಾಕೆ ವಸಂತ ಏನು ಮಾಡಿದೆ? ಮೂರು ಸಾವಿರ ನಿಮ್ಮ ಅಮ್ಮನ್ ಕೊಡಬೇಕು ತಾನೆ? ಏನೋ ಐತೆ ಖರ್ಚು ನಿನಗೆ? ಆ ಊಟ ತಿಂಡಿ ಬಟ್ಟೆ ಎಲ್ಲ ಅವಳು ನೋಡ್ಕೋತಾಳೆ, ಎಂತೆಲ್ಲ ಖರ್ಚು ನಿನಗೆ?
ಏ ಸುಮ್ಮನಿರಜ್ಜಿ, ನೀನು ಅವನ ಥರನೇ ಮಾತಾಡಬೇಡ. ಏನು ಖರ್ಚು ಇರಕ್ಕಿಲ್ವ ನನಗೆ? ಹಾಂ, ನಮ್ಮ ಫ್ರೆಂಡ್ ಜೊತೆ ಆಚೆ ಹೋದ್ರೆ ಅವಾಗೆಲ್ಲ ಖರ್ಚಿರಲ್ವಾ? ಒಂದು ನೂರು ರೂಪಾಯಿ ತಗೊಳಕ್ಕೂ ಅವನ್ನೇ ಕೇಳಬೇಕು ಅಂದ್ರೆ ನನಗೆ ಹೆಂಗಾಗನ?
ಅಲ್ಲ ಕಣೋ, ನೀನು ನೂರು ಇನ್ನೂರು ಕೇಳಿದ್ರೆ ನಾನು ಯಾವತ್ತಾದ್ರೂ ಕೇಳಕ್ ಬಂದಿದ್ದೀನಿ ನಾನು? ಸಾವಿರಾರು ರೂಪಾಯಿ ಇಟ್ಕೊಂಡು ತಿರ್ಗಾಡಿದ್ರೆ ಏನೆಲ್ಲ ಮಾಡಲಿ ನಾನು? ಓದಿ ಬುದ್ಧಿವಂತನಾಗ್ಲಿ ಅಂತ ಕಾಲೇಜ್ ಸೇರ್ಸಿದ್ರೆ ಎರಡು ತಿಂಗಳು ಹೋಗ್ಬಿಟ್ಟು ಆಮೇಲೆ ನಾನು ಹೋಗಕ್ಕಿಲ್ಲ, ನಂಗೆ ಇಷ್ಟ ಇಲ್ಲ, ನಾನು ಕಾಲೇಜ್ಗೆ ಹೋಗಲ್ಲ ಅಂತ ಮನೇಲೇ ಬಿದ್ದಿದ್ಯಲ್ಲ, ಏನು ಹೇಳಿ ಹೇಳು? ಮನೇಲಿ ಏನು ಮಾಡ್ತಿದ್ಯಾ ನೀನು? ಏನು ಕೆಲಸ ಮಾಡ್ತಿದ್ಯಾ?
ಹೋಗೋಕ್ಕಿಲ್ಲ ಕಣವ ಕಾಲೇಜ್ಗೆ, ನಾನು ಹೋಗೋಕ್ಕಿಲ್ಲ, ನಂಗೆ ಇಷ್ಟ ಇಲ್ಲ. ನೀನು ಸೇರ್ಸು ಅಂತ ನಾನು ಹೇಳಿದ್ನ? ನೀನು ಕಾಲಿಗೆ ಬಿದ್ದಿದ್ನ ನೀನು ಸೇರ್ಸವ ನಾನು ಕಾಲೇಜ್ಗೆ ಅಂತ? ನಾನು ಹೇಳ್ದೆ ತಾನೆ ನಂಗೆ ಇಷ್ಟ ಇಲ್ಲ, ನಾನು ಓದಲ್ಲ ಅಂತ ಅಂದ್ಬಿಟ್ಟು.
ಮೊದಲೇ ಇದ್ರೆ ಮಣ್ಣು ತಿನ್ಬೇಕಾಯ್ತಿತ್ತೆ ಮಣ್ಣು, ಗೊತ್ತಾಯ್ತಲ್ಲ?
ನಾನು ಯಾಕವ ಮಣ್ತಿಲ್ಲಿ? ನಮ್ಮ ತಾತನ ಆಸ್ತಿ ಬೇಜಾನೈತೆ, ನಾನು ನಮ್ಮ ತಾತನ ಆಸ್ತಿ ನೋಡ್ಕೊಂಡ್ರೆ ಸಾಕು, ನಾನೇನು ಓದಬೇಕಾಗಿಲ್ಲ.
ವಸಂತ, ಹಂಗೆಲ್ಲ ಹೇಳ್ಬಾರ್ದು ಕಣಪ್ಪ, ವಿದ್ಯೆ ಬೇಕು ಕಣೋ. ವಿದ್ಯೆ ಇಲ್ದಿದ್ರೆ ಮನುಷ್ಯ ಬದುಕಕ್ಕಾಗಲ್ಲ ಕಣೋ.
ಯಾ ಸುಮ್ಮನಿರಜ್ಜಿ, ವಿದ್ಯೆ ಇಲ್ಲದೆ ಇದ್ರೆ ಬದುಕ್ಬೋದು, ದುಡ್ಡಿಲ್ಲ ಅಂದ್ರೆ ಬದುಕಕ್ಕಾಗಲ್ಲ. ನಿಂಗೆ ಇವೆಲ್ಲ ಗೊತ್ತಾಗಕ್ಕಿಲ್ಲ, ನೀನು ಸುಮ್ಮನಿರು.
ಉಕಣಪ್ಪ, ನಿಮ್ಮ ಅಜ್ಜಿಗೆ ಏನು ಗೊತ್ತಾಗಕ್ಕಿಲ್ಲ, ನನಗೂ ಗೊತ್ತಾಗಕ್ಕಿಲ್ಲ, ನೀನು ಒಬ್ಬನಿಗೆ ಗೊತ್ತಿರೋದು. ಎಲ್ಲ ಲೋಕನೇ ತಿಳ್ಕೊ ಬಂದ್ಬಿಟ್ಟಿದ್ಯಲ್ವಾ ನೀನು ಈ ವಯಸ್ಸಿಗೆ ನೀನೆ.
ನೀನು ಅದನ್ನೇ ಮಾತಾಡಿ ಕೋಪ ಬರ್ಸ್ಬೇಡ. ಈಗೇನು ಮೂರು ಸಾವಿರ ತಾನೇ ತಂದ್ಕೊಡ್ತೀನಿ ಬಿಡು. ನನ್ನ ಫ್ರೆಂಡು ಕೊಟ್ಟಿದ್ದೀನಿ ನಂದಿಗೆ, ತಗೊಬಂದು ಕೊಡ್ತಾನೆ ಬಿಡು, ನಾನು ತಂದ್ಕೊಡ್ತೀನಿ. ದುಡ್ಡೇನು ನಾನು ತಿನ್ಕೊಂಡು ಹೋಗಿಲ್ಲ, ಗೊತ್ತಾಯ್ತಲ್ಲ? ನನ್ನ ಫ್ರೆಂಡು ಕೊಟ್ಟಿದ್ದೀನಿ, ತಗೊಬಂದು ಕೊಡ್ತಾನೆ, ಸುಮ್ಮನೆ ತಂದ್ಕೊಡ್ತೀನಿ.
ನೀನು ಹಾಳಾಯ್ತಿದ್ಯಾ ಕಣೋ ವಸಂತ. ಕೆಡ್ಸೋರು ಊರಲ್ಲಿ ನೂರಾರು ಜನ ಇರ್ತಾರೆ, ಒಳ್ಳೆ ದಾರಿಗೆ ಹೇಳ್ಕೊಡೋರು ಒಬ್ರು ಇರಲ್ಲ ಕಣೋ. ಕೆಟ್ಟೋದ್ಮೇಲೆ ಯಾವನು ಬಂದು ತಿರ್ಗಿ ನೋಡಲ್ಲ ನಿನ್ನ, ಅರ್ಥ ಮಾಡ್ಕೋ ಈಗ್ಲೇನೆ.
ನೀನು ಸುಮ್ಮನಿರವ, ನಾನೇನು ಹಾಳಾಯ್ತಿಲ್ಲ, ಏನೂ ಆಯ್ತಿಲ್ಲ. ನನ್ನ ಫ್ರೆಂಡ್ ಕೊಟ್ಟಿದ್ದೀನಿ ಮೂರು ಸಾವಿರ ತಂದು ಕೊಡ್ತಾನೆ, ಸುಮ್ಮನಿರು. ಅದು ಯಾಕೆ ಹಂಗಾಡ್ತಿದ್ಯಾ?
ನೋಡಿದ್ರೆ ನೀನು ನೋಡಿದ್ರೆ ಸಿಟ್ಟು ಬರುತ್ತೆ ಕಣೋ. ಈ ತಗ ವ್ಯವಸಾಯದ ಕೆಲಸನೂ ಮಾಡಲ್ಲ, ಆತ ಕಾಲೇಜು ಹೋಗಲ್ಲ, ಸುಮ್ಮನೆ ಆಟ ಆಡ್ಕೊಂಡು ಗೂಳಿ ಬೆಳ್ದಂಗೆ ಮನೇಲಿ ಬೆಳೀತಾ ಇದೆಯಲ್ಲ, ನೀನು ನೋಡಿದ್ರೆ ಸಿಟ್ಟು ಬರುತ್ತೆ ನನಗೆ.
ತೋಟದ ಕಡೆ ಎಲ್ಲ ಹೋಗಿ ನೋಡ್ಕೊ ಬರಲ್ವೇನವ? ನಾನು ಡೈಲಿ ಬೆಳಿಗ್ಗೆ ಹೋಯ್ತೀನಲ್ಲವ, ನಿಂಗೆ ಕಣ್ ಕಾಣಿಸಲ್ವಾ?
ತೋಟನ ಹೋಗಿ ಕಣ್ಣಿಂದ ನೋಡ್ಕೊ ಬಂದ್ಬಿಟ್ರೆ ಆಯ್ತಿತ್ತೇನೋ. ಉಳ್ಮೆ ಮಾಡಬೇಕು, ಕಳೆ ಕೀಳ್ಬೇಕು, ಅವೆಲ್ಲ ಯಾರು ಮಾಡ್ತಾರೆ? ಯಾರು ಮಾಡ್ತಾರೆ ಹೇಳು? ಟ್ರ್ಯಾಕ್ಟರ್ ತಗೊಂಡು ಉಳಕ್ಕಾಗಲ್ವಾ ಒಂದು ರೌಂಡು ನೀನು?
ಅಯ್ಯೋ ಮಾಡ್ತೀನಿ ಹೇಳು, ಅದಕ್ಕೇನಂತೆ, ಮಾಡ್ತೀನಿ ಬಿಡು.
ನೀನು ಈ ಪಾಟಿ ದೌಲತ್ಗಿರಿ ಇಟ್ಕೊಂಡವನು ಮಾಡ್ತೀಯನೋ ನೀನು? ವ್ಯವಸಾಯ ಮಾಡ್ತೀಯ ನೀನು? ನೀನು ಊರಲ್ಲಿ ಇಟ್ಕೊಂಡು ಫ್ರೆಂಡ್ಸ್ ಜೊತೆ ಸೇರಿ ಹಾಳಾಗೋದು ಬೇಡ. ನೀನು ಬೆಂಗಳೂರು ಕಡೆಗೆ ಹೋಗಿ ಕೆಲಸ ಹುಡುಕ ಹೋಗು, ಊರಲ್ಲಿ ಬೇಡ ನೀನು. ಈ ಫ್ರೆಂಡು ಗಿಂಡು ಅಂತ ಹೋದ್ರೆ ನೀನು ಹಾಳಾಗೋಯ್ತೀಯ.
ನಾನು ಹೋಗೋಕ್ಕಿಲ್ಲ ಕಣವ, ಬೆಂಗಳೂರು ಗಿಂಗ್ಳೂರಿಗೆಲ್ಲ ನಾನು ಹೋಗೋಕ್ಕಿಲ್ಲ. ನಾನು ಅಲ್ಲಿ ಒಬ್ಬನೇ ಹೋಗಿ ಏನು ಮಾಡಲಿ? ನಾನು ಹೋಗಲ್ಲ.
ಹ್ಞೂ, ಎಲ್ಲೂ ಹೋಗ್ಬೇಡ, ಏನು ಕೆಲಸ ಮಾಡಬೇಡ. ತಿಂದು ತಿಂದು ಕೊಬ್ಬಿದ ಕುರಿಯಾಗಿ ಮನೇಲೆ ಕುತ್ಕೊಳ್ಳುವಂತೆ ಸುಮ್ಮನೆ. ಏ ಹೋಗ್ಲಿ ಬಿಟ್ರಲ್ಲ, ಯಾಕೆ ಅವ್ವ ಮಗ ಹಿಂಗೆ ಕಿತ್ತಾಡ್ತಿದ್ದೀರಾ? ಹೋಗ್ಲಿ ಸುಮ್ಮನೆ ಆಗ್ರಿ, ಅವ್ನು ಕೊಡ್ತಾನೆ ಅಂತ ಹೇಳೋನಲ್ಲ ಬಿಡೆ ಮೂರು ಸಾವಿರ, ಅದ್ಯಾಕೆ ಹಂಗಾಡ್ತೀಯ ಜಯಮ್ಮ? ಏ ನಿಂಗೆ ಗೊತ್ತಿಲ್ಲ ಸುಮ್ಮನಿರಮ್ಮ, ಇವನು ಯಾಕೋ ಸರಿ ಆಯ್ತಾ ಇಲ್ಲ, ಸರಿಯಾಗಿ ಬುದ್ಧಿ ಕಲಿತಾ ಇಲ್ಲ ಇವನು. ಯಾರ್ಯಾರ ಜೊತೆ ಸೇರ್ಬಾರ್ದು ಸಂಘ ಸೇರ್ತಾವನೆ, ಸ್ವಲ್ಪ ಹಾಳಾಯ್ತವ್ನು ಕಣಮ್ಮ. ಇವಾಗಲೇ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇವನು ಕೈಗೆ ಸಿಕ್ಕಲ್ಲ. ನಾನು ಹೇಳ್ತಾ ಇದ್ದೀನಿ ಕೇಳಿ ನಿಮಗೆ. ಆಗ್ಲಿಂದ ಒಬ್ಬನೇ ಮಗ ಅಂತ ಅಂದ್ಬಿಟ್ಟು ನಾನು ನಮ್ಮ ಯಜಮಾನ್ರು ನೀವು ಮಾವ ಎಲ್ಲ ಜಾಸ್ತಿ ಮುದ್ದು ಮಾಡ್ಬಿಟ್ವಿ. ಇವಾಗ ನೋಡಿ ತಲೆ ಮೇಲೆ ಕುತ್ಕೋತಾವ್ ನೀನು. ವಸಂತ ಕಾಲೇಜ್ಗೆ ಹೋಗೋ, ಮನೇಲಿ ಇಟ್ಕೊಂಡು ಏನೋ ಮಾಡ್ತೀಯಾ? ಹೋಗೋ ಕಾಲೇಜ್ಗೆ, ಸುಮ್ಮನೆ ನಿಮ್ಮ ಅವನ ಕೈಲಿ ಬೈಸ್ಕೊತಿಯಲ್ಲ.
ಏ ಹೋಗಜ್ಜಿ, ನಾನು ಕಾಲೇಜ್ಗೆ ಹೋಗಲ್ಲ, ನಂಗೆ ಇಷ್ಟ ಇಲ್ಲ, ನಾನು ಓದೋಕೆ ಇಷ್ಟ ಇಲ್ಲ, ನಾನು ಕಾಲೇಜ್ಗೆ ಹೋಗಲ್ಲ.
ಸರಿ ಕಣ, ಕಾಲೇಜ್ಗೆ ಹೋಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಹೊಲ ಮನೆನಾದ್ರೂ ನೋಡ್ಕೊಂಡಿರು, ಅದನ್ನು ಮಾಡಲ್ಲ ಅಂದ್ರೆ ಹೆಂಗ್ ಹೇಳು?
ಏನಜ್ಜಿ ನೀನು ನಮ್ಮ ಅವ್ವನ ಥರನೇ ಮಾತಾಡ್ತೀಯಲ್ಲ? ನಾನು ಡೈಲಿ ಬೆಳಗ್ಗೆ ಇನ್ನೆಲ್ಲಿ ಹೋಯ್ತೀನಿ ಅಜ್ಜಿ? ತೋಟದ ಹತ್ರಕ್ಕೆ ಹೋಯ್ತೀನಿ, ಹೊಲ್ದ ಹತ್ರಕ್ಕೆ ಹೋಯ್ತೀನಿ, ಎಲ್ಲ ಕಡೆ ಅಡ್ಡಾಡ್ಕೊ ಬರ್ತೀನಿ ಕಣಜ್ಜಿ. ಏನು ಕೆಲಸ ಐತೆ ಅಂತ ನೋಡ್ಕೊಂಡು ಬರ್ತೀನಿ.
ಅಲ್ಲ ಕಣೋ, ನೋಡ್ಕೊ ಬಂದ್ಬಿಟ್ರೆ ಆಗೋಯ್ತೆ, ನಾವು ಕೆಲಸ ಮಾಡೋದು ಯಾರು ಅದೇಳು ನನಗೆ. ಅವ್ವ ಈ ಥರ ಈ ಥರ ಕೆಲಸ ಮಾಡ್ತಿದ್ದೀನಿ, ಇವತ್ತು ಇಲ್ಲಿ ಕೆಲಸ ಮಾಡಿದೆ ಅಂತ ಒಂದ್ಸಲ ಹೇಳ್ಬಿಡು ನೀನು. ಏನು ಮಾಡಿದ್ಯಾ ತೋರ್ಸು ನನಗೆ. ಎಲ್ಲನೂ ಆಳ್ ಕೈಲೇ ದುಡ್ಡು ಕೊಟ್ಟು ಮಾಡಿಸ್ತಾ ಇದ್ದೀನಿ, ಅದೆಂಥ ಕೆಲಸ ನೀನು ಮಾಡಿದ್ಯಪ್ಪ ತೋರ್ಸು ನನಗೆ, ಬಾ ತೋರ್ಸು, ಅದೇನು ಮಾಡಿದ್ದೀನಿ, ಇಂಥದ್ದು ಮಾಡಿದ್ದೀನಿ ಬಿಟ್ಟಿದ್ದೀನಿ ಅನ್ನೋದನ್ನ ನನಗೆ ತೋರಿಸ್ಬಿಡು.
ಇವತ್ತು ನಮ್ಮ ಅವ್ವಂಗೆ ಅದು ಏನಾಗೈತೋ ಏನೋ ಗೊತ್ತಿಲ್ಲ, ಸುಮ್ಮನೆ ನನ್ನ ಹತ್ರ ಜಗಳ ಮಾಡೋಕ್ಕೆ ಕುತ್ಕೊಂಡ್ಬಿಟ್ಟೈತಿ.
ಕಣೋ, ನಂಗೇನು ಮಾಡೋ ಕೆಲಸ ಇಲ್ವಲ್ಲ, ಅದಕ್ಕೆ ಕುತ್ಕೊಂಡು ನಿನ್ನ ಹತ್ರ ಜಗಳ ಮಾಡ್ಕೊಂಡು ಕೂತಿದ್ದೀನಿ. ಕೆಲಸ ಇಲ್ಲ ನೋಡು, ನೀನೇ ಎಲ್ಲ ಕೆಲಸ ಮಾಡಿ ಮುಗಿಸ್ಬಿಟ್ಟು ಇಲ್ಲಿ ಕುಂತಿದ್ಯಲ್ಲ, ಅದಕ್ಕೆ ನಾನು ನಿನ್ನ ಹತ್ರ ಜಗಳ ಮಾಡ್ಕೊಂಡು ಕೂತಿದ್ದೀನಿ. ಹೋಗ್ಲಿ ಬಿಡೆ ಜಯಮ್ಮ, ಹುಡುಗ ಬುದ್ಧಿ ಕಲ್ತ್ಕೊತಾನೆ, ಮುಂದೆ ಎಲ್ಲ ಸರಿ ಹೋಗುತ್ತೆ, ಸುಮ್ಮನೆ ನೀನು ಬೈಕೊಂಡು ಕೂತ್ಕೊಂಡ್ರೆ ಆಯ್ತಿತಾ? ಹೋದ ತಿಂಗಳು ರಾಗಿ ನಾಟಿ ಹಾಕ್ಸಿದ್ನಲ್ಲ, ಎಣ್ಣಾಳ್ಗಿನ್ನ ಕೂಲಿ ಕೊಟ್ಟಿಲ್ಲ, ನಿನ್ನೆ ಕಾಯ್ಕಿತ್ತವ್ರಿಗೆ ಅವ್ರಿಗಿನ್ನ ಕೂಲಿ ಕೊಟ್ಟಿಲ್ಲ. ಇವನು ದುಡ್ಡು ತಗೊಂಡು ಅದಕ್ಕೆ ಇದಕ್ಕೆ ಅಂತ ಬಳಸ್ಕೊಂಡು ನಿಂತವನೆ. ಏನು ಮಾಡಲಿ ನಾನು? ಆ ಎಲ್ಲಿಂದ ಒಂದ್ಸಲಿ ದುಡ್ಡುಗಳನ್ನ ತಿಂಗಳು ತಿಂಗಳು ಹಿಂಗೆ ಮಾಡ್ತೀನಿ. ಹೋದ ತಿಂಗಳು ಕೊಬ್ಬರಿ ದುಡ್ಡಲ್ಲಿ ಐದು ಸಾವಿರ ಕೊಡಲಿಲ್ಲ, ಅದು ಮಾಡಿದೆ ಇದು ಮಾಡಿದೆ ಕಣವ ಅಂತ ಚಿಕ್ಕ ಪುಟ್ಟದ್ದು ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟ. ಹಿಂಗೆ ದುಡ್ಡನ್ನ ಎಗರಿಸ್ತಾ ಇದ್ರೆ ಏನು ಮಾಡಲಿ ಹೇಳವ? ನೂರ ಇನ್ನೂರು ಆದ್ರೆ ಹೆಂಗ ಹೋಗ್ಲಿ ಬಿಡು, ಪಾಪ ಏನಕ್ಕೋ ಖರ್ಚು ಮಾಡೋನೆ ಅಂತ ಅನ್ಬೋದು. ಸಾವಿರಾರು ರೂಪಾಯಿ ಖರ್ಚು ಏನಿರುತ್ತೆ ಅವ್ನಿಗೆ ಅಂತ ಖರ್ಚು ಅಂತ ನಾನು ಕೇಳ್ತಾ ಇರೋದು. ಸಾವಿರಾರು ರೂಪಾಯಿ ಖರ್ಚು ಮಾಡೋ ಅಂಥದ್ದು ಏನಿರುತ್ತೆ ಹೇಳಿ ನನಗೆ, ಇಂಥದ್ದೈತೆ ಕಣವ ಅಂತ ಅಂದ್ಬಿಟ್ಟು.
ಹ್ಞೂ, ನನಗೇನು ಖರ್ಚಿರಲ್ಲ, ಏನು ಖರ್ಚಿರಲ್ಲ. ಮನೆ ಒಳಗಡೆನೇ ಕೂತಿರ್ತೀನಲ್ವಾ, ನನಗೇನು ಖರ್ಚಿರಲ್ಲ. ಇನ್ನೊಂದ್ಸಲಿ ಅದು ತಗೊಬರೋ ವಸಂತ, ಇದು ತಗೊಬರೋ ವಸಂತ ಅಂತ ನನಗೆ ಯಾರಾದರೂ ಏನಾದರೂ ಹೇಳ್ರಿ, ಅವಾಗಿರೋದು ನಿಮ್ಗಳಿಗೆಲ್ಲ.
ಲೇ, ನೀನು ಯಾರಿಗೂ ಸಾವಿರಾರು ರೂಪಾಯಿ ದೋಸ್ತಿ ಏನು ತಂದ್ಕೊಟ್ಟಿಲ್ಲ ಕಣೋ. ತಂದ್ಕೊಟ್ಟಿರೋದು ಹತ್ತು ರೂಪಾಯಿದು ಇಪ್ಪತ್ತು ರೂಪಾಯಿ ಅದು ಅಬ್ಬಬ್ಬ ಅಂದ್ರೆ ಇನ್ನೂರು ರೂಪಾಯಿದು ಅಷ್ಟೇ ಕಣೋ. ಸಾವಿರಾರು ರೂಪಾಯಿದು ಏನು ತಂದ್ಕೊಟ್ಟಿಲ್ಲ ಕಣೋ ಮನೆಗೆ ನೀನು. ನನ್ನ ಹತ್ರ ಮಾತಾಡಕ್ ಬರ್ತಾನೆ, ದುಡ್ಡೆಲ್ಲ ಉಡಾಯಿಸ್ಬಿಟ್ಟು ನನ್ನ ಹತ್ರ ಏನೇನೋ ಹೇಳಕ್ ಕತೆ ಹೇಳಕ್ ಬರ್ತಾನೆ ಇವನು.
ನಾನೇನು ದುಡ್ಡು ಉಡಾಯಿಸಿಲ್ಲ ಕಣವ. ಏನವ ಮಾತಾಡ್ತೀನಿ ನೀನು? ಎಲ್ಲವೂ ಉಡಾಯಿಸಿದ್ದೀನಿ. ಹಾಂ, ಎಲ್ಲ ಲೆಕ್ಕ ಹೇಳಿದ್ದೀನಿ ಐದು ಸಾವಿರ ರೂಪಾಯಿಗೆ. ಈಗ ಮತ್ತೆ ಹೇಳು ಲೆಕ್ಕ ಅಂತಂದರೆ ನಾನೆಲ್ಲ ಮರ್ತೋಗ್ಬಿಟ್ಟಿದ್ದೀನಿ. ನಿನಗೆ ಬರ್ದಿಟ್ಕೊಬಿಡ್ತೀನಿ ಸುಮ್ಮನಿರು. ನೀನು ಕೊಡ್ತೀಯಲ್ಲ ಆ ದುಡ್ಡನ್ನ, ಇದಕ್ಕೆ ಹತ್ತು ರೂಪಾಯಿದು ಇದು ಇತ್ತು, ಅದನ್ನ ತಂದೆ ಇದನ್ನ ತಂದೆ, ಹತ್ತು ರೂಪಾಯಿದು ಲೆಕ್ಕ ಬರ್ದಿಟ್ರೆ ಯಾವಾಗ ನಿನ್ಗೆ ಗೊತ್ತಾಗುತ್ತೆ.
ಮೊದ್ಲು ಆ ಕೆಲಸ ಮಾಡಲಿ, ಮೊದ್ಲು ಆ ಕೆಲಸ ಮಾಡು, ನನಗೂ ಗೊತ್ತಾಗುತ್ತೆ ನೀನು ಏನು ಮಾಡಿದ್ಯಾ ಅಂತ ಅಂದ್ಬಿಟ್ಟು. ಅವ್ನು ಯಾರು ನಿನ್ನ ಫ್ರೆಂಡ್ಗೆ ಮೂರು ಸಾವಿರ ಕೊಟ್ಟೆ ನೀನೆ ಅಂತ ಹೇಳ್ದಲ್ಲ, ಅವ್ರ ಹತ್ರ ಇಸ್ಕೊಂಬಂದು ಕೊಡಪ್ಪ ನನಗೆ, ಮೊದಲು ಇಸ್ಕೊಂಬಂದು ಕೊಡು. ಎಣ್ಣಾಳ್ಗೆಲ್ಲ ದುಡ್ಡು ಕೊಡಬೇಕು ನಾನು. ಹಾಂ, ಅವರು ಕೂಲಿ ಮಾಡಿದ್ರೆ ದುಡ್ಡು ಕೊಟ್ಟಿಲ್ಲ ಅಂದರೆ ಬಿಡ್ತಾರೆ ಅವರು. ನೆಕ್ಸ್ಟ್ ಟೈಮ್ ನಮ್ಮ ಮನೆದಕ್ಕೆ ಕೂಲಿಗೆ ಬರ್ತಾರೇನು, ನನಗೆ ದುಡ್ಡು ಬೇಕು ಕೊಡಪ್ಪ ನೀನು.
ಅಯ್ಯೋ ಕೊಡ್ತಾನೆ ಬಿಡವ, ಕೊಡ್ತಾನೆ. ಹೇಳ್ತೀನಿ ಫೋನ್ ಮಾಡಿ ತಗೋಬಾರು, ನಮ್ಮ ಅವ್ನಿಗೆ ಬೇಕಂತ ಅರ್ಜೆಂಟು, ತಗೊಬಂದು ಕೊಟ್ಬಿಡು ಫಸ್ಟು ಅಂತ ಹೇಳ್ತೀನಿ ಬಿಡು. ಅದಕ್ಕೆ ಯಾಕೆ ಹಂಗಾಡ್ತಿದ್ಯಾ?
ಫೋನ್ ಮಾಡಿ ಹೇಳು, ಈಗಲೇ ಹೇಳು, ನಂಗೆ ಸಂಜೆನೇ ಬೇಕು, ನಾನು ಆ ಹೆಣ್ಣಾಳಿಗೆ ಕೂಲಿ ಕೊಡಬೇಕು. ಹೇಳು, ನೀನು ಫೋನ್ ಮಾಡಿ ಹೇಳು.
ಅಯ್ಯೋ ಹೇಳ್ತೀನಿ ಸುಮ್ಮನಿರು, ಈಗಲೇ ಅಂದರೆ ಈಗಲೇ ಆಗ್ಬಿಡುತ್ತಾ? ಫೋನ್ ಮಾಡಿ ಹೇಳ್ತೀನಿ ಸುಮ್ಮನಿರಲ್ಲಿ.
ಅಯ್ಯೋ ಸುಮ್ಮನಿರು ಜಯಮ್ಮ, ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳೋನಲ್ವಾ, ತಂದ್ಕೊಡ್ತಾನೆ ಸುಮ್ಮನಿರು, ಇಷ್ಟೊಂದು ಜಗಳ ಮಾಡಬೇಡ ಸುಮ್ಕಿರೆ. ಇನ್ನೇನು ಮಾಡಲಿ ನೀವೇ ಹೇಳಿ ಅಮ್ಮ. ಹಾಂ, ಇವ್ನು ಜವಾಬ್ದಾರಿ ಇಲ್ಲ ಏನಿಲ್ಲ, ಆಟ್ಗುಳಿ ಆಟ್ಕೊಂಡು ದುಡ್ಡೆಲ್ಲ ಹಾಳು ಮಾಡ್ಕೊಂಡು ಕೂತವನೆ. ನಾನು ನೋಡಿದ್ರೆ ಸಾಲ ಮಾಡ್ಕೊಂಡು ಕೂತಿದ್ದೀನಿ ಊರೆಲ್ಲ. ಹಾಂ, ಇವ್ನಿಗೇನು ಗೊತ್ತಾಗಲ್ವೇ ನಮ್ಮ ಚಿಕ್ಕ ಹುಡುಗನ ಗೊತ್ತಾಗಲ್ಲ ಅನ್ನೋದಕ್ಕೆ ಇಷ್ಟು ಉದ್ದ ಬೆಳ್ದವನು, ಕತ್ತೆ ಥರ ಬೆಳ್ದವನೆ. ಅಯ್ಯೋ ಹೋಗಪ್ಪ, ನನಗೆ ಏನು ಗೊತ್ತಾಗಲ್ಲ, ಇವ್ನು ಏನು ಮಾಡೋದು ಅನ್ನೋದೇ ನನಗೆ ಅರ್ಥ ಆಯ್ತಿಲ್ಲ ಕಣಮ್ಮ. ನೀನೇನು ಹಂಗೆ ಹೇಳ್ತೀಯ, ಅವ್ನಿಗೇನು ಅಷ್ಟೊಂದು ವಯಸ್ಸಾಗೋಗೈತೇನೆ? ಹಾಂ, ಇನ್ನೂ ಆಟ್ಗುಳಿ ಸುಮ್ಮನಿರು, ಅವ್ನಿಗೆ ಸರಿ ಹೋಯ್ತಾನೆ ಸುಮ್ಮನಿರು, ನಾನು ಸ್ವಲ್ಪ ದಿನ ಅವ್ನಿಗೆ ಜವಾಬ್ದಾರಿ ಬಂದರೆ ಎಲ್ಲ ಸರಿ ಹೋಯ್ತಾನೆ. ಅದೇನು ಸರಿ ಹೋಯ್ತಾನೋ ಬಿಡ್ತಾನೋ ನಿನಗೆ ಗೊತ್ತಾಗ್ಬೇಕು ಕಣಮ್ಮ.
ಈ ಅವನಿಗೆ ಅಜ್ಜಿ ನಾನು ಬೈಯೋದೇ ಒಂದು ದಿನ ಬೆಳಗಾದ್ರೆ ನಾನು ಬೈಯೋದೇ ಒಂದು ಚಾಳಿ ಆಗ್ಬಿಟ್ಟೈತೆ ಇತ್ತೀಚೆಗೆ. ಅದು ಯಾಕೆ ಏನು ಅಂತ ನನಗೆ ಗೊತ್ತಿಲ್ಲ.
ಉತ್ತಮರು ಮಾಡೋ ಕೆಲಸಗಳು ಮಾಡ್ತಿದ್ಯಲ್ಲ, ಅದಕ್ಕೆ ನನಗೆ ನಿನ್ ಕಂಡ್ರೆ ಸಿಟ್ಟು, ಅದಕ್ಕೆ ಯಾವಾಗಲೂ ಬೈಕೊಂಡು ಮನೇಲಿ ಕೂತಿರ್ತೀನಿ. ನಂಗೇನು ಮಾಡೋ ಕೆಲಸ ಇಲ್ಲ ಏನಿಲ್ಲ ಹೇಳು, ನಿನ್ನೊಂದು ಬೈಯೋದೇ ನನಗೆ ಸಿರಿ ಅಲ್ವೇನೋ? ವಸಂತ ಸುಮ್ಮನಿರು, ಅದು ಯಾಕೋ ಹಂಗೆ ಮಾತಾಡ್ತಿದ್ಯಾ ನಿಮ್ಮ ಅವನ ಬಗ್ಗೆ? ಹಾಂ, ನೀನ್ ಕಂಡ್ರೆ ಎಷ್ಟು ಪ್ರೀತಿ ಅವಳಿಗೆ, ನೀನು ನೋಡದೆ ಹಿಂಗೆ ಮಾತಾಡ್ತೀಯ, ಹಿಂಗ ಮಾತಾಡೋದು ನಿಮ್ಮ ಅವನ ಬಗ್ಗೆ?
ಕಣಜ್ಜಿ ಪ್ರೀತಿ ನೋಡು, ಎಷ್ಟೊಂದು ಪ್ರೀತಿ ಉಕ್ಕರಿತೈತೆ ಅಂತ ನಾನು ನೋಡ್ತಾ ಇಲ್ವಾ ಇತ್ತೀಚೆಗೆ. ಎಷ್ಟೊಂದು ಪ್ರೀತಿ ಉಕ್ಕರಿತೈತೆ ನೋಡು ನಿನ್ ಮುಂದೆನೆ.
ನೀನು ಎದ್ದೋಗ್ಬಿಡಪ್ಪ ಆಚೆಗೆ, ನನ್ನ ಕಣ್ಮುಂದೆ ಕೂತೇ ಇರಬೇಡ ಹಿಂಗೆ. ನಾನು ಏನು ಮಾಡ್ತೀನೋ ನಂಗೆ ಗೊತ್ತಾಗಲ್ಲ, ಸುಮ್ಮನೆ ಎದ್ದೋಗು. ನೀನು ಏನೇನೋ ಹೇಳಿ ನನ್ನ ತಲೆ ಕೆಡಿಸ್ಬೇಡ. ಇರೋದನ್ನ ಹೇಳೋ ಅಂತ ಅಂದ್ರೆ ಏನೇನೋ ಹೇಳ್ಕೊಂಡು ಕೂತವನೆ.
ಅಜ್ಜಿ ನೋಡು, ಪ್ರೀತಿ ಅಂತ ಹೇಳ್ದಲ್ಲ, ಇದೇ ನಮ್ಮ ಅವ್ವನ ಪ್ರೀತಿ ಕಣ್ಮುಂದೆ ಕಾಣಿಸ್ತೈತೆ ನೋಡು ನಿನಗೆ ನಮ್ಮ ಅವ್ವ ಎಷ್ಟೊಂದು ಪ್ರೀತಿ ಮಾಡ್ತಾಳೆ ಅಂತ.
ಮೊದ್ಲಿಂದನೂ ಒಬ್ಬನೇ ಮಗ ಒಬ್ಬನೇ ಮೊಮ್ಮಗ ಅಂತ ಎಲ್ಲರೂ ಪ್ರೀತಿ ಮಾಡ್ಬಿಟ್ರು, ನಾಯಿ ತಲೆ ಮೇಲೆ ಕುಂಡಿಸ್ಕೊಂಡವ್ರೆ. ಅದಕ್ಕೆ ಅವನು ಹಿಂಗೆ ಬುದ್ಧಿ ಕಲ್ತವನೆ. ಸರಿಯಾಗಿ ಕಲಿಸ್ತೀನಿ ನೋಡು, ಇನ್ ಮುಂದೆ ಹೆಂಗ್ ಕಲಿಸ್ಬೇಕು ಅಂತ ನಂಗೆ ಗೊತ್ತೈತೆ. ಎಲ್ಲ ಕಡೆಯಿಂದ ಬಿಗಿ ಮಾಡಿದ್ರೆ ದುಡ್ಡು ನಿನ್ ಕೈಗೆ ಸಿಗದೆ ಇದ್ರೆ ಅವಾಗ ನೀನೇ ಸರಿ ಐತೆ. ಅದು ಹೆಂಗ್ ಸರಿ ಹೋಗಲ್ಲ ನೋಡ್ತೀನಿ ಕಣೋ. ಎಲ್ರಿಗೂ ಹೇಳ್ತೀನಿ ಇವತ್ತು ನಮ್ಮ ವಸಂತ ಕೈಲಿ ಏನು ದುಡ್ಡು ಕೊಡ್ಬೇಡ್ರಿ, ನನ್ನ ಕೈಲೇ ತಂದು ಕೊಡಿ ಅಂತ. ಅವಾಗ ಹೆಂಗೆ ನೀನು ಸರಿ ಹೋಗಲ್ಲ, ಅದು ಹೆಂಗೆ ಹಾಳಾಯ್ತಿ ಅಂತ ನಾನು ನೋಡೇ ಬಿಡ್ತೀನಿ.
ನೀನೇ ತರಿಸ್ಕೊ, ನೀನೇ ಇಟ್ಕೋ ದುಡ್ಡನ್ನೆಲ್ಲ. ನಾನೇನು ಕೇಳಿದೆ ನನಗೆ ದುಡ್ಡು ಕೊಡವ ದುಡ್ಡು ಕೊಡವ ಅಂತ ಅಂದ್ಬಿಟ್ಟು ನೀನೇ ಇಟ್ಕೋ. ಅಯ್ಯೋ ನನಗೇನಾಗಬೇಕಾಗೈತೆ, ನೀನು ದುಡ್ಡು ಕೊಡೋದು ಬೇಡ, ಹಿಂಗೆ ನನಗೆ ಬೈಯೋದು ಬೇಡ.
ಸುಮ್ಮನೆ ಕುತ್ಕೊಳ್ಳೋ ವಸಂತ, ಸುಮ್ಮನೆ ಕುತ್ಕೊಳ್ಳು. ಅದು ಯಾಕೆ ಹಂಗೆ ಮಾತಾಡ್ತೀನಿ ನಿಮ್ಮ ಅವನ ಬಗ್ಗೆ? ಹಾಂ, ಅವಳು ಇಲ್ಲದೆ ಇದ್ರೆ ಆಯ್ತಿತ್ತೇನೋ ಎಲ್ಲ, ನೀನೇ ಮಾಡ್ಬಿಡ್ತೀನೋ ಎಲ್ಲ ಹಂಗಾದ್ರೆ ಮಾಡೋ ಒಂದಿನ ಅವ್ಳಿಗೆ ಮಾಡೋ ಕೆಲಸದಲ್ಲಿ ಅರ್ಧ ಭಾಗ ನೀನು ಮಾಡೋ ಗೊತ್ತಾಯ್ತೈತೆ ನಿನ್ಗೇನು ಅಂತ.
ಸುಮ್ಮನೆ ಕುತ್ಕೊಳ್ಳಜ್ಜಿ, ನೀನು ಬೇರೆ ನನಗೆ ತಲೆ ಕೆಡಿಸ್ಬೇಡ, ನೀನು ಸುಮ್ಮನೆ ಕುತ್ಕೊಬಿಡು.
ಹ್ಞೂ ನೋಡಮ್ಮ ಹೆಂಗ್ ಮಾತಾಡ್ತಾನೆ ನೋಡು, ನಿನ್ನೆ ಸುಮ್ಮನೆ ಕುತ್ಕೋ ಸುಮ್ಮನೆ ಕುತ್ಕೊ ಅಂತ ಹೆಂಗೆ ಹೇಳ್ತಾನೆ ನೋಡಲಿ. ಚಿಕ್ಕದ್ರಿಂದ ಮುದ್ದು ಮಾಡಿ ಬೆಳೆಸ್ಬಿಟ್ರಿ, ಅದಕ್ಕೆ ಇವಾಗ ನಿಮಗೆ ಸುಮ್ಮನೆ ಕುತ್ಕೊ ಅಂತ ಹೇಳ್ತಾನೆ. ಒಬ್ನೇ ಮೊಮ್ಮಗ ಒಬ್ನೇ ಮೊಮ್ಮಗ ಅಂತ ತಲೆ ಮೇಲೆ ಕೂತ್ಕೊಬಿಟ್ರಲ್ಲ, ಅದಕ್ಕೆ ಇವಾಗ ಹಿಂಗೆ ಹಾಳಾಗ್ತಿರೋದು ಇವನು. ಆಯ್ತು ಬಿಡೆ ಜಯಮ್ಮ, ನೀನಾದ್ರೂ ಸುಮ್ಮನಾಗೆ. ಅವನೇನೋ ಚಿಕ್ಕ ಹುಡುಗ ಮಾತಾಡ್ತಾನೆ ಅಂತ ಅವನ ಸಮಕ್ಕೆ ನೀನು ನಿಂತಿದ್ಯಲ್ಲ, ಸುಮ್ಮನಾಗ್ರಿ ಪಟ.
ಎದ್ದೋಗ ವಸಂತ, ಆಚೆ ಏನು ಕೆಲಸ ಐತೆ ನೋಡೋಗು, ಎದ್ದೋಗು ಈಗ. ಆಯ್ತು ಈ ಸಲ.
ಸರಿ, ಹೋಯ್ತೀನಿ ಬಿಡು ಆತ.
ಹೋಗೋದು ಹೆಂಗೋ ಆಚೆ ಹೋಯ್ತಿದ್ಯಾ, ನಿನ್ನ ಫ್ರೆಂಡ್ಗೆ ಫೋನ್ ಮಾಡಿಬಿಟ್ಟು ದುಡ್ಡು ತಂದು ಕೊಡು ಅಂತ ಮೊದಲು ಹೇಳ್ಬಿಟ್ಟು ಆಚೆ ಹೋಗು ನೀನು. ಫೋನ್ ಮಾಡ್ಬಿಟ್ಟು ಹೇಳ್ಬಿಟ್ಟು ನೀನು ಆಚೆ ಹೋಗಪ್ಪ, ನನಗೆ ಮೊದ್ಲ ಕೆಲಸ ಮಾಡು. ಸುಮ್ಮನೆ ಫೋನ್ ಮಾಡಿ ಹೇಳ್ತಾನೆ, ಅವ್ನು ತಂದು ಕೊಡ್ತಾನೆ ದುಡ್ಡನ್ನ, ಸುಮ್ಮನಿರು. ಹೋಗು ವಸಂತ ಹೋಗು, ಅವ್ನಿಗೆ ಫೋನ್ ಮಾಡಿ ದುಡ್ಡು ತಂದು ಕೊಡೋಕೆ ಹೇಳು. ನಮ್ಮವ್ವ ಬೈತಾವ್ರೆ ನಿನ್ನಿಂದಾಗಿ ನನಗೆ ದುಡ್ಡು ತಗೊಬಂದು ಕೊಟ್ಬಿಡಪ್ಪ, ನಮ್ಮ ಅವ್ವನ್ಗೆ ಅರ್ಜೆಂಟಾಗಿ ದುಡ್ಡು ಬೇಕಂತೆ ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಹೇಳ್ಬಿಡು, ಹೋಗು, ಹೋಗು ನೀನು. ನನಗೆ ಒಂಚೂರು ಆಚೆ ಕೆಲಸ ಐತೆ ಕಣಮ್ಮ, ನಾನು ಹೋಯ್ತೀನಿ, ಅವನ್ನ ಫೋನ್ ಮಾಡಿ ದುಡ್ಡು ತಂದು ಕೊಡು ಅಂತ ಹೇಳಕ್ಕೆ ಹೇಳು, ಸರಿನಾ? ನಾನು ನೋಡಿ ಬರ್ತೀನಿ ಈಗ. ಸರಿ ಕಣೆ, ಆಯ್ತು, ಹೋಗಿ ಬರೋಗು.
ನಾನು ಹೋಯ್ತೀನಿ ಕಣಜ್ಜಿ, ಆಚೆ ಹೊಟ್ಟು ಬರ್ತೀನಿ ಇರು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಥೆನ. ಕತೆ ವ್ಯಥೆಗಳ ಜೊತೆ ಭಾಗ್ಯಳ ಕತೆ ಮತ್ತೆ ನಮ್ಮ ಕತೆ ಎಲ್ಲ ಪ್ರಸಾರ ಆಗ್ತಾ ಇರುತ್ತೆ, ನೋಡ್ತಾ ಇರಿ. ಮತ್ತೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪ್ರೋತ್ಸಾಹ ನೀಡಿ.